ಪತ್ರಕರ್ತರ ಮಿತ್ರರನ್ನು ಇಲ್ಲಿಗೆ ನಾವು ಕರೀಲಿಕ್ಕೆ ಕರೆದಂತಹ ಒಂದು ಉದ್ದೇಶ ಏನಂದರೆ, ಪ್ರತಿ ವರ್ಷ ಜರುಗ್ತಾ ಇರುವಂತಹ ಕುಂದಾಪುರ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ಅನ್ನುವಂಥದ್ದು ಈಗಾಗಲೇ ಹೇಳಿದ ಹಾಗೆ ಕುಂದಾಪುರ ತಾಲೂಕಿನ ಬಿದ್ಕಲ್ಕಟ್ಟೆಯಲ್ಲಿ ಆಯೋಜನೆ ಮಾಡುವುದಂತ ನಾವು ತೀರ್ಮಾನ ಮಾಡಿದ್ದೇವೆ. ನಮ್ಮ ಸಮಿತಿ ತೀರ್ಮಾನ ಮಾಡಿದೆ. ನಮ್ಮ ಈ ಒಂದು ಅವಧಿಯ ನಮ್ಮ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತು ಕುಂದಾಪುರ ಘಟಕದ ಒಂದು ಪದಾಧಿಕಾರಿಗಳ ಒಂದು ಪ್ರಸ್ತುತ ಪದಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಈ ಹಿಂದೆ ಎರಡು ಸಮ್ಮೇಳನಗಳು ಜರುಗಿದೆ. ಒಂದು ನಾವು ಕುಂದಾಪುರದಲ್ಲೇ ಮಾಡಿದರೆ, ಇನ್ನೊಂದು ನಾವು ಗಂಗೊಳ್ಳಿಯಲ್ಲಿ ಮಾಡಿದ್ವಿ. ಇದು ಮೂರನೇ ಒಂದು ಸಾಹಿತ್ಯ ಸಮ್ಮೇಳನ ಈ ನಮ್ಮ ಅವಧಿಯಲ್ಲಿ. ನಿಮಗೆಲ್ಲ ಗೊತ್ತುಂಟು, ಪ್ರಾರಂಭದಲ್ಲಿ ನಾವು ನಮ್ಮ ಸಮಿತಿ ಒಂದು ಸಭೆ ಮಾಡಿ ತೀರ್ಮಾನವನ್ನು ತಗೊಂಡು ಯಾರು ಸಮ್ಮೇಳನದ ಅಧ್ಯಕ್ಷರಾಗಬೇಕು, ಎಲ್ಲಾಗಬೇಕು, ಹೇಗಿರಬೇಕು, ಗೋಷ್ಠಿಗಳು ಯಾವ ಥರ ಇರಬೇಕು ಅನ್ನೋದ್ರ ಬಗ್ಗೆ ಸ್ಥೂಲವಾಗಿ ನಾವು ಚರ್ಚೆ ಮಾಡಿ ಆ ವಿಚಾರವನ್ನು ನಿಮ್ಮ ಮುಂದೆ ನಾವು ಇಡಲಿಕ್ಕೆ ಇಷ್ಟಪಡ್ತೇವೆ. ಈ ಬಾರಿಯ ಒಂದು ಸಮ್ಮೇಳನ ಬಿದ್ಕಲ್ಕಟ್ಟೆಯಲ್ಲಿ ನಡೀತದೆ. ಸಮ್ಮೇಳನ 2 ದಿನಗಳ ಕಾರ್ಯಕ್ರಮ ಆಗಿರ್ತದೆ. ತಾರೀಕು ನಾವು ನಿರ್ಣಯಿಸಿದ ಪ್ರಕಾರ ಆಗಸ್ಟ್ 31 ಶನಿವಾರ ಮಧ್ಯಾಹ್ನದಿಂದ ಪ್ರಾರಂಭ ಆಗಿ ಸೆಪ್ಟೆಂಬರ್ 1 ಆದಿತ್ಯವಾರ ಪೂರ್ತಿ ದಿನದ ಒಂದು ಕಾರ್ಯಕ್ರಮ ಇದಾಗಿರುತ್ತದೆ. ಆಗಸ್ಟ್ 31 ಶನಿವಾರದಂದು ಸಂಜೆ ನಾವು ಪ್ರಮುಖವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿಕೊಳ್ತಾ ಇದ್ದೇವೆ. ಅದರಲ್ಲಿ ವೃತ್ತಿಪರ ಮತ್ತು ಸ್ಥಳೀಯ ಪ್ರತಿಭೆಗಳಿಗೆ ಅವಕಾಶ ಕೊಡುವಂತಹ ಒಂದು ಕಾರ್ಯಕ್ರಮವನ್ನು ನಾವು ಇಟ್ಕೊಳ್ತೇವೆ. ಸೆಪ್ಟೆಂಬರ್ 1 ಆದಿತ್ಯವಾರ ದಿನ ಬೆಳಿಗ್ಗೆ ಸಮ್ಮೇಳನದ ಅಧ್ಯಕ್ಷರ ಮೆರವಣಿಗೆ. ಸಮ್ಮೇಳನದ ಅಧ್ಯಕ್ಷರು ಯಾರು ಅಂತ ಅಧಿಕೃತವಾಗಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಈಗ ನಿಮಗೆ ತಿಳಿಸ್ಲಿಕ್ಕಿದ್ದಾರೆ. ಸೊ ಆದಿತ್ಯವಾರ ದಿನ ಬೆಳಿಗ್ಗೆ ಮೆರವಣಿಗೆ ನಡೀಲಿಕ್ಕಿದೆ ಬಿದ್ಕಲ್ಕಟ್ಟೆಯ ಒಂದು ನಗರದಲ್ಲಿ, ಪೇಟೆ ಪ್ರದೇಶದಲ್ಲಿ. ನಂತರ ಸಮ್ಮೇಳನದ ಉದ್ಘಾಟನೆ, ಹಾಗೆಯೇ ಅನೇಕ ಗೋಷ್ಠಿಗಳೆಲ್ಲ ಜರುಗಲಿಕ್ಕಿದೆ. ಮಧ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರಲಿಕ್ಕಿವೆ. ನಮ್ಮ ಕುಂದಾಪುರದ ಒಂದು ಪ್ರದೇಶದ ಭಾಷೆ ಸಂಸ್ಕೃತಿಗೆ ಹೆಚ್ಚಿನ ಒಂದು ಒತ್ತು ಕೊಡುವಂತಹ ಒಂದು ಸಮ್ಮೇಳನ ಇದಾಗಿರ್ತದೆ. ಈ ಒಂದು ಸಮ್ಮೇಳನದಲ್ಲಿ ಎಲ್ಲ ಒಂದು ಭೌಗೋಳಿಕ ಪ್ರದೇಶದ ಎಲ್ಲ ಒಂದು ನಾಗರಿಕರನ್ನು ನಾವು ಒಟ್ಟು ಸೇರಿಸ್ಕೊಂಡು ಎಲ್ಲರ ಒಂದು ಪ್ರಾತಿನಿಧ್ಯದಲ್ಲಿ ನಾವೊಂದು ಕಾರ್ಯಕ್ರಮ ಮಾಡಬೇಕಂತ ಮಾಡಿದ್ದೇವೆ.
ಈ ಒಂದು ಕಾರ್ಯಕ್ರಮದಲ್ಲಿ ವಿವಿಧತೆಯನ್ನು ತರಬೇಕು, ನೂತನ ಒಂದು ಕೆಲವು ಕಾರ್ಯಕ್ರಮಗಳನ್ನು ಕೂಡ ತರಬೇಕಂತ ನಮ್ಮ ಒಂದು ಆಶೆ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಮಟ್ಟದಲ್ಲಿ ತಾವು ಪತ್ರಕರ್ತರಾಗಿ ನೀವು ಇದಕ್ಕೆ ಪ್ರಚಾರ ಕೊಡಬೇಕು. ಈ ಒಂದು ಸಮ್ಮೇಳನ ಮತ್ತು ನಮ್ಮ ಪತ್ರಕರ್ತರು ಅವರು ಅವಿಭಾಜ್ಯ ಅಂಗ. ಸಮ್ಮೇಳನದ ಒಂದು ಯಶಸ್ಸಿಗೆ ನಿಮ್ಮ ಒಂದು ಪಾತ್ರ ಬಹಳ ಮುಖ್ಯ ಆಗಿರ್ತದೆ. ಹೆಚ್ಚಿನ ಒಂದು ಪ್ರಚಾರವನ್ನು ನೀವು ಕೊಡುವಿರೆಂದು ಆಶಿಸ್ತಾ ಮುಂದಿನ ಮಾತಿಗಾಗಿ ನಾನು ಜಿಲ್ಲಾಧ್ಯಕ್ಷರನ್ನ ಕೇಳ್ಕೊಳ್ತೀನಿ. ಮತ್ತು ಈ ಒಂದು ಸಮ್ಮೇಳನದ ಸ್ವಾಗತ ಸಮಿತಿಗೆ ನಾವು ಅಲ್ಲಿ ಸ್ಥಳೀಯರಾಗಿರುವಂಥ ಉದ್ಯಮಿಗಳಾಗಿರುವಂತಹ ಮಹೇಶ್ ಹೆಗಡೆಯವರನ್ನು ನಾವು ಆರಿಸಿದ್ದೇವೆ ಸ್ವಾಗತ ಸಮಿತಿಗೆ. ಹಾಗೆಯೇ ಪ್ರಮುಖವಾಗಿ ಬರುವಂಥ ಇನ್ನೊಂದು ಸಮಿತಿ ಅಂದರೆ ಆರ್ಥಿಕ ಸಮಿತಿ. ಆರ್ಥಿಕ ಸಮಿತಿಗೆ ಆರ್ಥಿಕವಾಗಿ ಬಲಾಢ್ಯರಾಗಿರುವಂಥ ಶ್ರೀಯುತ ಅರುಣ್ ಕುಮಾರ್ ಹೆಗಡೆಯವರನ್ನು ನಾವು ಆರಿಸಿದ್ದೇವೆ. ಹಾಗೆ ಅನೇಕ ಸಮಿತಿಗಳನ್ನು ಈಗಾಗಲೇ ಏರ್ಪಡಿಸಿದ್ದೇವೆ. ಇನ್ನು ಹೆಚ್ಚಿನ ವಿಚಾರವನ್ನು ತಿಳಿಸ್ಲಿಕ್ಕೋಸ್ಕರ ನಾನು ನಮ್ಮ ಉಡುಪಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರನ್ನ ಕೇಳ್ಕೊಳ್ತೇನೆ.
ನಿರೀಕ್ಷಿಸದೆ ಕಳೆದ ವರ್ಷ 5 ತಾಲೂಕು ಸಮ್ಮೇಳನಗಳನ್ನ ಮಾಡಿದ್ದೀವಿ. 4 ಸಮ್ಮೇಳನಗಳು ಆಗಿತ್ತು. 3 ತಾಲೂಕಲ್ಲಿ ಮಾಡಲಿಕ್ಕೆ ಆಗಿರಲಿಲ್ಲ. ಒಂದು ಬ್ರಹ್ಮಾವರ, ಕುಂದಾಪುರ ಮತ್ತು ಹೌದು, ಅಂದರೆ ಕುಂದಾಪುರದಲ್ಲಿ ಇದಾಗಿದ್ದು ಯಾವುದಂತ ಹೇಳಿದರೆ
ಕುಂದಾಪುರ ಅಲ್ಲ, ಜಿಲ್ಲಾ
ಇದು ವೈದ್ಯ ಸಾಹಿತ್ಯ ಸಮ್ಮೇಳನ ಮಾಡಿದ್ದೀರಿ. ಆಮೇಲೆ ಇಲ್ಲಿ ಮಾಡಲಿಕ್ಕಾಗಿರಲಿಲ್ಲ, ಎಲ್ಲಂತೇಳಿ ಬೈಂದೂರಲ್ಲಿ ಮಾಡಲಿಕ್ಕಾಗಲಿಲ್ಲ.
ಬೈಂದೂರು.
ನಿಂತೋಗಿರುವಂಥ ಇದು ಒಂದು ಸಮ್ಮೇಳನವನ್ನು ಮೊನ್ನೆ ತಾನೇ ನಾವು ಪಾರಂಪಳ್ಳಿನಲ್ಲಿ ಮಾಡಿದ್ದೀವಿ. ಸಾರ್ವಜನಿಕ ಸಹಕಾರದಿಂದ ಬ್ರಹ್ಮಾವರದಲ್ಲಿ ಮಾಡಿದ್ದೀವಿ. ಈಗ ಕುಂದಾಪುರದಲ್ಲಿ ಅದಕ್ಕೆ ಆಯೋಜನೆ ಮಾಡ್ತಿದ್ದಾರೆ. ಇನ್ನು ಬೈಂದೂರೊಂದು ಉಳ್ಕೊಂಡ್ಬಿಟ್ಟಿದೆ, ಅದು ಕೂಡ ಸೆಪ್ಟೆಂಬರ್ ಒಳಗೆ ನಾವು ಅದಕ್ಕೆ ಚಾಲನೆಯನ್ನು ಕೊಡ್ತೀವಿ ಅಂತ ಹೇಳ್ತಾ, ಸಮ್ಮೇಳನ ಅಧ್ಯಕ್ಷರಾಗಿ ಈಗಾಗಲೇ ಕಾರ್ಯಕಾರಿ ಸಮಿತಿ ಕುಂದಾಪುರದವರು ಅದನ್ನು ಚರ್ಚೆ ಮಾಡಿ ಒಂದು ತೀರ್ಮಾನಕೊಂಡಿದ್ದರು. ಅವರು ಮಳವಳ್ಳಿ ಬಾಲಕೃಷ್ಣ ಶೆಟ್ಟಿಯವರನ್ನು ಸಮ್ಮೇಳನ ಅಧ್ಯಕ್ಷರಾಗಿ ಅವರು ಆಯ್ಕೆ ಮಾಡಿದ್ದನ್ನು ನಾವು ಜಿಲ್ಲಾ ಪರಿಷತ್ತು ಅದನ್ನು ಅನುಮೋದಿಸಿದ್ದೀವಿ. ಮುಖ್ಯವಾಗಿ ಈ ಸಮ್ಮೇಳನ ನಮ್ಮ ಕುಂದಾಪುರ ಕೋಟ ಕನ್ನಡಕ್ಕೆ ಹೆಚ್ಚು ಒತ್ತು ಕೊಡಬೇಕೆನ್ನುವಂಥ ಮೊಳಹಳ್ಳಿ
ಕಟೀಲು ಪ್ರಥಮ ದರ್ಜೆ ಕಾಲೇಜಿನ ರಿಟೈರ್ಡ್ ಪ್ರಿನ್ಸಿಪಾಲ್.
ನಿವೃತ್ತ ಪ್ರಿನ್ಸಿಪಾಲ್ರು. ನಮಗೆ ಈ ಸಲ ಇಡೀ ಸಾಹಿತ್ಯ ಸಮ್ಮೇಳನ ನಮಗೆ ಕುಂದಾಪುರ ಮತ್ತು ಕೋಟ ಕನ್ನಡಕ್ಕೆ ಸಂಬಂಧಪಟ್ಟಾಗೇ ಒತ್ತು ಕೊಡಬೇಕೆನ್ನುವಂಥ ಉದ್ದೇಶ ನಮ್ಮದು ಇರೋದ್ರಿಂದ, ಮತ್ತು ಅವರು ಅಲ್ಲೇ ಸ್ಥಳೀಯರು ಎಲ್ಲ, ಅವರ ಅಲ್ಲಿನವರೆಲ್ಲರೂ ಕೂಡ ಪ್ರೀತಿ ಪಾತ್ರರು, ಅವರು ಎಲ್ಲರಿಗೂ ಪ್ರೀತಿ ಪಾತ್ರರೇ ಎಲ್ಲರೂ ಕೂಡ. ಹಾಗಾಗಿ ಕುಂದಾಪುರ ತಾಲೂಕು ಸಮಿತಿಯ ನಿರ್ಧಾರವನ್ನು ನಾವು ಅನುಮೋದಿಸಿ ಇದನ್ನು ತಮ್ಮ ಗಮನಕ್ಕೆ ತರ್ತೀವಿ. ಮತ್ತು ಈ ಸಲ ಇನ್ನೂ ಯಾವ್ಯಾವ ಕಾರ್ಯಕ್ರಮಗಳನ್ನು, ಗೋಷ್ಠಿಗಳನ್ನು ಇಡಬೇಕೆನ್ನುವಂಥದ್ದು ಈಗಾಗಲೇ ಚರ್ಚೆಯಲ್ಲಿದೆ. ಅದಕ್ಕೆ ಅದಾದ ಮೇಲೆ ಒಮ್ಮೆ ಪತ್ರಿಕಾಗೋಷ್ಠಿ ಮಾಡಿಬಿಟ್ಟು ಯಾವ್ಯಾವ ಕಾರ್ಯಕ್ರಮ ಏನು ಅಂತ ಹೇಳೋಕ್ಕೆ ಆಗ್ತೀವಿ. ಮತ್ತು ನಿಮ್ಮಿಂದ ಏನಾದರೂ ಸಲಹೆ ಇದ್ದರೂ ಕೂಡ ಅದನ್ನು ನಾವು ಪ್ರೀತಿಯಿಂದ ಸ್ವೀಕರಿಸ್ತೀವಿ. ಮತ್ತು ಈ ಸಲ ಶಿಕ್ಷಣದಲ್ಲಿ 100 ಫಲಿತಾಂಶ ಬಂದಿರೋದ್ರಿಂದ ಕನ್ನಡ ಮಾಧ್ಯಮ 100 ಫಲಿತಾಂಶ ಬಂದಂತಹ ಶಾಲೆಗಳನ್ನು ಕೂಡ ಗೌರವಿಸಬೇಕನ್ನುವಂಥ ಉದ್ದೇಶ ಕೂಡ ನಮಗೆ ಇದೆ. ಒಂದು ಈ ಕೆಲಸವೂ ಆಗಬೇಕು ಅದ್ರ ಜೊತೆಗೆ ಅನ್ನುವಂಥದ್ದನ್ನು ಕೂಡ. ಮತ್ತು ಸ್ಥಳೀಯ ಈ ಕುಂದಾಪುರ ತಾಲೂಕಿನ ಸ್ಥಳೀಯರಿಗೆ, ಅಂದರೆ ಕುಂದಾಪುರ ತಾಲೂಕಿನವರಿಗೆ ಹೆಚ್ಚು ಒತ್ತು ಕೊಡ್ತಾ ಒಂದು ಕಾರ್ಯಕ್ರಮ ಮಾಡಬೇಕು. ಅದಕ್ಕೊಂದು ಕೂತು ಚರ್ಚೆ ಮಾಡಿ ಒಂದು ಹಂತಕ್ಕೆ ಬರ್ತೀವಿ. ಇದನ್ನು ನಮಗೆ ತಮ್ಮ ಮುಂದೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇನ್ನು ಒಂದು ಸಮ್ಮೇಳನ ಉಳಿದಿದೆ, ಎಲ್ಲಂದರೆ ಬೈಂದೂರಿದು, ಅದೊಂದು ಸೆಪ್ಟೆಂಬರ್ ಈ ನೋಡ್ಕೊಂಡು ಮಾಡ್ತೀವಿ. ಸೆಪ್ಟೆಂಬರ್ ಅಕ್ಟೋಬರ್ ಒಳಗೆ ಅದನ್ನು ಮುಗಿಸ್ತೀವಿ. ಅನುದಾನ ಇಲ್ಲ, ಅನುದಾನ ಕೊಟ್ಟಿಲ್ಲ. ಕಳೆದ ಸಲ ಕೊಟ್ಟ ಅನುದಾನದಲ್ಲಿ ಜಿಲ್ಲಾ ಸಮ್ಮೇಳನದನ್ನು ಸರಿದೂಗಿಸ್ಕೊಂಡ್ವಿ. ಜಿಲ್ಲಾ ಸಮ್ಮೇಳನದಲ್ಲಿ ತಾಲೂಕು ಸಮ್ಮೇಳನಕ್ಕೆ ಅನುದಾನ ಮಾಡಿ ಇಡೀ ಕರ್ನಾಟಕದಲ್ಲಿ, ಅಂದರೆ ಕಳೆದ ವರ್ಷದಿಂದ, ಕಳೆದ ಅಂದರೆ ಒಂದು ಮೊದಲಾಗಲ್ಲ, ತಾಲೂಕಿಗೆ ಮತ್ತು ಜಿಲ್ಲೆಗೆ ಅಂತಲೇ ಅನುದಾನ ಕೊಡ್ತಾಯಿದ್ರು. ಈಗ ಒಂದು ಸ್ವಲ್ಪ ಜಿಲ್ಲೆಗೆ ಆಗುವಷ್ಟು ಹಣ ಮಾತ್ರ ಕಳಿಸಿದ್ದಾರೆ. ತಾಲೂಕು ಯಾವ ತಾಲೂಕಿಗೂ ಅನುದಾನ ಕೊಟ್ಟಿಲ್ಲ. ಈ ಸಲ ನಾವು ನಿರೀಕ್ಷೆ ಇಟ್ಕೊಳ್ಳೋಕ್ಕಾಗಲ್ಲ. ನಾನು ಕುಂದಾಪುರ ತಾಲೂಕಿನ ಸಮಿತಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅವರು ಕಳೆದ ವರ್ಷ ವೈದ್ಯ ಸಾಹಿತ್ಯ ಸಮ್ಮೇಳನ ಇಡೀ ಕರ್ನಾಟಕದಲ್ಲೇ ಮೊದಲ ಬಾರಿಗೆ ಅವರು ಆಯೋಜನೆ ಮಾಡಿದರು ಸಾರ್ವಜನಿಕ ಸಹಕಾರದಿಂದ. ಈಗ ತಾಲೂಕು ಸಮ್ಮೇಳನಗಳನ್ನು ಆಗ್ತಿದೆ. ಸರ್ 3 ಸಮ್ಮೇಳನ ಅಂತ ಹೇಳಿದ್ರೆ ಅದು ನಿಜವೇ. ಮೊದಲ ಸಮ್ಮೇಳನ ಕೂಡ ಅನುದಾನ ಇದ್ರು ನಾವು AV ನಾವಡರ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಸಮ್ಮೇಳನ ಕೂಡ ನಾವು ಇಲ್ಲೇ ಮಾಡಿರುವಂಥದ್ದು. ಇದನ್ನು ಕೂಡ ತಮ್ಮ ಗಮನಕ್ಕೆ ತರ್ತೀವಿ.
ಮಹೇಶ್ ಹೆಗಡೆ ಅವರು ದಯವಿಟ್ಟು ಈಚೆಗೆ ಬರಬೇಕು.
ನಾವು ಬಿದ್ಕಲ್ಕಟ್ಟೆಯಲ್ಲಿ
ಸಮಿತಿ ಅಧ್ಯಕ್ಷರಾಗಿರುವಂಥ ಮಹೇಶ್ ಹೆಗಡೆ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ನಾನು ಸ್ವಾಗತಿಸ್ತೇನೆ.
ಈ ಒಂದು ಸಾಹಿತ್ಯ ಸಮ್ಮೇಳನವನ್ನು ಮಾಡುವುದೆಂದು ನಿರ್ಣಯಿಸಿದ್ದೇವೆ. ಇದರಲ್ಲಿ ಸಮ್ಮೇಳನದ ಅಧ್ಯಕ್ಷರಾಗಿ ನಮ್ಮ ಮೊಳಹಳ್ಳಿ ಬಾಲಕೃಷ್ಣ ಶೆಟ್ಟಿಯವರನ್ನು ಆರಿಸಿದ ಬಗ್ಗೆ ನಾವೆಲ್ಲರೂ ಬಹಳ ಸಂತೋಷದಿಂದ ಅವರನ್ನು ಈ ಒಂದು ಸಮಾರಂಭಕ್ಕೆ ಅತ್ಯಂತ ಯಶಸ್ವಿಯಾಗಿ ಸಮ್ಮೇಳನವನ್ನು ನಡೆಸಬೇಕೆಂದು ನಾವೆಲ್ಲರೂ ಉತ್ತಮ ರೀತಿಯಲ್ಲಿ ಆ ಸಮ್ಮೇಳನವನ್ನು ನಡೆಸಲಿಕ್ಕೆ ನಿರ್ಧರಿಸಿದ್ದೇವೆ. ಅದಕ್ಕೆ ಬೇಕಾದ ಪೂರ್ವಭಾವಿ ಕಾರ್ಯಕ್ರಮಗಳನ್ನೆಲ್ಲ ನಾವು ಈಗಾಗಲೇ ರೆಡಿ ಮಾಡಿಕೊಂಡಿದ್ದೇವೆ ಹಾಗೂ ಈ ಸಮ್ಮೇಳನವನ್ನು ಯಶಸ್ವಿಯಾಗಿ ನಡೆಸ್ತೇವೆ ಅಂತ ನಾನು ನಿಮ್ಮೆಲ್ಲರ ಪರವಾಗಿ ಭರವಸೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ.
ಧನ್ಯವಾದಗಳು. ಹೇಳಿ.
ಪ್ರೊಫೆಸರ್ 88ರವರೆಗೆ ಭಂಡಾರ್ಕರ್ಸ್ ಕಾಲೇಜಿನ ಉಪನ್ಯಾಸಕರಾಗಿ ಸೇವೆ.
2004ರಲ್ಲಿ ಕಟೀಲು ಕಾಲೇಜಿನ
ನೇತೃತ್ವದಲ್ಲಿ ಒಳ್ಳೆ ಸೊಸೈಟಿಯಲ್ಲಿ ಒಂದು ಮೀಟಿಂಗ್ ಮಾಡಿ ಫಸ್ಟ್ ಮೀಟಿಂಗ್ ಮಾಡಿದಾಗ ನಮ್ಮ ಅಕ್ಕಪಕ್ಕದಲ್ಲಿ ಕೂತಿದ್ದೇವೆ ನಾವು ಮಹೇಶ್ ಹೆಗಡೆ. ನಾನು ಮಹೇಶ್ ಹೆಗಡೆ ಕೈ ತೋರಿಸಿದ್ರು, ಮಹೇಶ್ ಹೆಗಡೆ ಆರ್ಥಿಕ ಸಮಿತಿ ಅಧ್ಯಕ್ಷ ಇವರೇ ಅಂತ ಹೇಳಿದರು. ಅದು ನಾನು ಹೇಳಿದೆ, ಸ್ವಾಗತ ಸಮಿತಿ ಅಧ್ಯಕ್ಷ ಅವರೇ ಆಗಲಿ ಅಂತ ಹೇಳಿದೆ. ಒಟ್ಟಿಗೆ ಇಬ್ಬರು ಒಂದೊಂದು ಪೋಸ್ಟ್ ಮಾಡ್ಕೊಂಡಿದ್ದೀವಿ. ನಾನು ಹೇಳೋದಕ್ಕಿಂತ ಮುಂಚೆ ನಮ್ಗೆ ಹೇಳಿದರು, ನಾನು ಅವರಿಗೆ ಹೇಳಿದೆ. ಆರ್ಥಿಕ ಸಮಿತಿ ಅಂದರೆ ಆರ್ಥಿಕ ನಮ್ಮ ದುಡ್ಡಲ್ಲ, ದುಡ್ಡು ಮಾಡುವ ವ್ಯವಸ್ಥೆ ನಮ್ಮ ಹತ್ರ ಉಂಟು. ಮತ್ತು ನಿಮ್ಮ ಮಿತ್ರರ ನಿಮ್ಮ ಎಲ್ಲ ಪೇಪರ್ನಿಗೆ ಗೊತ್ತದ ವಿಷಯವನ್ನು ಹೇಳ್ತೇನೆ, ಹೇಳಲೇಬೇಕು. ನಮ್ಮ ಒಂದು ಊಟೋಪಚಾರ ಖರ್ಚನ್ನು ನಮ್ಮ ರಾಮಕೃಷ್ಣಾಚಾರ್ಯರು ನಾನು ಕೊಡ್ತೇನೆ ಅಂತ ಹೇಳಿದ್ದಾರೆ.
ಮೂಡುಬಿದಿರೆ
ಬಾಲಕೃಷ್ಣ ಸ್ನೇಹಿತರು ಹೋದು ನಿಮಗೂ ಗೊತ್ತುಂಟು, ನಮ್ಮ ಟ್ರಸ್ಟಿನ ಇದ್ದು
ಮತ್ತೆ ಎಲ್ಲಕ್ಕಿಂತ ಹುಟ್ಟೂರು ಗುಡ್ಡೆ
ಹುಟ್ಟೂರು ಗುಡ್ಡೆ ಇವರೆಲ್ಲ ಗೊತ್ತಿದೆ. ಅವರು 3 ಸಲ ಬಂದವರಲ್ಲಿ ನಾನು ಕೇಳಿದೆ, ಎಷ್ಟು ಆಗ್ತದೆ ಅರುಣ್ ಕುಮಾರ್ ಹೇಳಿ ಕೇಳಿದರು. ಸಾಧಾರಣ ಒಂದು ಹೇಳಿದೆ, ಇಲ್ಲಿ ನಾನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದು ದೊಡ್ಡ ಐಟಮ್, ಒಂದು ದೊಡ್ಡ ಐಟಮ್ ಭಾಳ ನಮಗೆ ಸ್ವಲ್ಪ ಅದರಲ್ಲಿ ಸ್ವಲ್ಪ ನಮಗೆ ಕಡಿಮೆ ಖರ್ಚಾಗಿ ಉಳಿದ ನಾವು ಮಾಡಲಿಕ್ಕೆ ನಮ್ಮ ಗ್ರಾಮದ ಆಸ್ಪಾಸ್ ಗ್ರಾಮದಲ್ಲಿ ಭಾಳ ಶಕ್ತರಿದ್ದಾರೆ, ಅವರನ್ನು ನೋಡಿ ನಾವು ಹಣದ ವ್ಯವಸ್ಥೆ ಮಾಡ್ತೇವೆ. ಆರ್ಥಿಕ ಸಮಿತಿ ಅಧ್ಯಕ್ಷರು ಮಾತ್ರ ನಾನು ಡಾಕ್ಟರ್ ಹಣದ ಇವರು ನಮ್ಗೆ ತೋರಿಸಿ ಹೇಳಿದರು, ನಮ್ಮ ಹತ್ರ ಹಣ ಇಲ್ಲ, ಆ ವ್ಯವಸ್ಥೆ ಮಾಡಲಿಕ್ಕೆ ನಾವು ರೆಡಿ ಇದ್ದೇವೆ ಅಂತ ಹೇಳುತ್ತಾ ತಾಲೂಕು ಸಮ್ಮೇಳನ ನಾವು ಯಶಸ್ವಿಯಾಗಿ ಅದ್ಧೂರಿಯಾಗಿ ಯಶಸ್ವಿಯಾಗಿ ಮಾಡಲಿಕ್ಕೆ ಹೊರಟಿದ್ದೇವೆ.
ಆಳದಿಂದ ಜವಾಬ್ದಾರಿ ಕೊಟ್ಟಿದ್ದಾರೆ.
ಒಳ್ಳೆ ಒಳ್ಳೆ ಕಾರ್ಯಕ್ರಮ ಆಗಬೇಕಂತ ನಮ್ಮ ಒಂದು ಆಸೆ.
ಬಿದ್ಕಲ್ಕಟ್ಟೆ ಅಲ್ಲಿ ತುಂಬಾ ಜನ.
ಕುಂದಾಪುರ ತಾಲೂಕು ಸಾಹಿತ್ಯ ಸಮ್ಮೇಳನ ನಾವು ಬಿಕ್ಕಲಟ್ಟೆಯಲ್ಲಿ ಮಾಡುವಂತ ನಮ್ಮ.